ನಮಸ್ತೆ, Vinoda creative channel ಗೆ ಸ್ವಾಗತ. ನೋಡಿ ಬಂಧುಗಳೇ, ಇದು ಕರಿಬೇವು. ನೋಡಿ, ಈ ಥರ ಎಳೆ ಕರಿಬೇವೇ ಬಳಸೋದು ನಾನು ಜಾಸ್ತಿ. ಏನಾದ್ರು ಬಲ್ತೋದ್ರೆ ಮಾತ್ರ ಈ ಥರದ್ದು ಹಾಕ್ತಾಯಿರ್ತೀನಿ ಆವಾಗ ಅವಾಗ. ಅಷ್ಟು ಬಿಟ್ಟರೆ ಯಥೇಚ್ಛವಾಗಿ ಸಾಮಾನ್ಯಕ್ಕೆ ಪ್ರತಿದಿನ ಬಳಸೋದು ನಾನು ಈ ಥರ ಎಳೆ ಕರಿಬೇವೇ. ಎಳೆ ಕರಿಬೇವು ಆದರೆ ಏನಾಗುತ್ತೆ ಅಂದರೆ ಬಂಧುಗಳೇ, ಬಾಯಿಗೆ ಸಿಗೋದಿಲ್ಲ ತೆಗೆದಾಕ್ಬೇಕಾದ್ರೆ. ಈ ಥರದ್ದು ಎಳೆ ಕರಿಬೇವು ನೋಡಿ ಇವಾಗ ಉಪ್ಪಿಟ್ಟಿಗೆ ಬೇಕು, ಆದ್ದರಿಂದ ಹಾಗೆ ಕಿತ್ಕೊಂಡು ವೀಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ನಾವೇನು ದೂರ ಇಲ್ಲ, ಮನೆ ಪಕ್ಕದಲ್ಲೇ ಇದೆ ನಮ್ಮ ಕರಿಬೇವಿನ ಮರನೂ. ನೋಡಿ, ಈ ಥರ ಎಳೆದಾದರೆ ಬಾಯಿಗೆ ಸಿಗೋದಿಲ್ಲ. ಮತ್ತು ಯಾವುದೇ ಸಾರುಗಳಲ್ಲಾಗಲಿ ಒಗ್ಗರಣೆಗೆ ಏನರಲ್ಲಿ ಹಾಕಿದ್ರೂ ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ತೆಗೆದಿಡೋಕ್ಕೆ ಏನೂ ಸಿಗೋದಿಲ್ಲ. ಇದು ಮುದುಡ್ಕೊಂಡು ಹೋಗಿ ಹೊರ್ಟೋಗ್ಬಿಟ್ಟಿದೆ, ಇದ್ರ ಸಾರ ಎಲ್ಲ ಬಿಟ್ಕೊಂಡಿರುತ್ತೆ. ಆದ್ದರಿಂದ ಈ ಥರ ಎಳೆ ಕರಿಬೇವು ಹಾಕಿದ್ರೆ ತುಂಬಾ ಒಳ್ಳೆಯದು. ಎಳೆ ಕರಿಬೇವು ಸಿಕ್ಕಿಲ್ಲ ಅಂದರೆ ಏನು ಮಾಡೋದು, ಕಟ್ ಮಾಡಿಬಿಟ್ಟು ಹಾಕಿ ಬಾಯಿಗೆ ಸಿಗ್ದಂಗಿದ್ರೆ ಕೈಯಿಂದ ತೆಗೆದು ಪಕ್ಕಕ್ಕಿಡೋದಿಲ್ಲ, ತಟ್ಟೆಯಲ್ಲಿ ತಿನ್ನಬೇಕಾದ್ರೆ ಹಾಗೆ ತಿಂದುಬಿಡ್ತಾರೆ. ಅದನ್ನ ಅಭ್ಯಾಸ ಮಾಡ್ಬೇಕು ನಾವು ಮಕ್ಳಿಗೆ ಚಿಕ್ಕವರಿದ್ದಾಗಲೇ, ಚಿಕ್ಕಂದಿನಿಂದನೇ ಕರಿಬೇವು ತೆಗೆದಿಡೋದು, ಕೊತ್ತಂಬರಿ ತೆಗೆದಿಡೋದು, ತರಕಾರಿ ತೆಗೆದಿಡೋದು, ಆ ಥರ ಎಲ್ಲ ಮಾಡ್ತಿರ್ತಾರೆ ಮಕ್ಕಳು. ಅದನ್ನ ತಪ್ಪಿಸ್ಬೇಕು ನಾವು. ತಪ್ಪಿಸ್ಬೇಕಂದ್ರೆ ಏನು ಮಾಡೋದು, ಕರಿಬೇವನ್ನ ಚಿಕ್ಕದಾಗಿ ಈ ಥರ ಬಲ್ತಿರೋದಾದರೆ, ಇದಾದರೆ ಎಳೆದು ಸಿಗೋದಿಲ್ಲ ಬಿಡಿ. ನೋಡಿ, ಈ ಥರ ಕರಿಬೇವಾದರೆ ಇದನ್ನ ಚಿಕ್ಕದಾಗಿ ಈ ಥರ ಕಟ್ ಮಾಡಿ ಹಾಕ್ಬಿಟ್ರೆ ಸಿಗೋದಿಲ್ಲ ಬಾಯಿಗೆ ಅವ್ರಿಗೆ. ಕೈಗೆ ಸಿಕ್ಕಿದ್ರೆ ತಾನೇ ಸಾರಲ್ಲಿ ತೆಗೆದಿಡೋದು ಅವರು. ಕೈಗೆ ಸಿಕ್ಕಿಲ್ಲ ಅಂದರೆ ಹೆಂಗೆ ತೆಗೆದಿಡ್ತಾರೆ? ನಿಮ್ಗೆ ಈ ಥರ ಎಳೆ ಕರಿಬೇವು ಸಿಗೋದಿಲ್ಲ, ಆದ್ದರಿಂದ ನಾನು ಹೇಳ್ತಾ ಇದ್ದೀನಿ. ಈ ಥರ ಚಿಕ್ಕದಾಗಿ ಪೀಸ್ ಮಾಡಿಬಿಟ್ಟು ಕಟ್ ಮಾಡಿ ಹಾಕಿ, ಕೈಗೆ ಸಿಗೋದಿಲ್ಲ, ಆವಾಗ ಬಾಯಿಗೂ ಸಿಗೋದಿಲ್ಲ ಅವ್ರು ತೆಗೆದಿಡೋಕ್ಕೆ, ಹೊಟ್ಟೆಗೆ ಸೇರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ. ಚಿಕ್ಕಂದಿನಿಂದನೇ ಮಕ್ಳಿಗೆ ಯಾವ ರೀತಿ ಅಭ್ಯಾಸ ಮಾಡಿದ್ರೆ ಆ ರೀತಿ ಮಕ್ ಬಂಧುಗಳೇ. ಆದ್ದರಿಂದ ಚಿಕ್ಕಂದಿನಿಂದನೇ ಮಕ್ಳಿಗೆ ಈ ಥರ ಆರೋಗ್ಯವಾದ ಆಹಾರನ ಸೇವನೆ ಮಾಡೋದನ್ನ ಅಭ್ಯಾಸ ಮಾಡಬೇಕು. ಕರಿಬೇವಿನ ಸೊಪ್ಪು ಏನೆಲ್ಲ ಉಪಯೋಗಗಳಿದೆ ಅಂದರೆ, ಕೂದಲು ಬೆಳವಣಿಗೆಗೆ ತುಂಬ ಒಳ್ಳೆಯದು. ಮತ್ತು ಶುಗರು ಬಿ ಪಿ ಇರ್ತಕ್ಕಂಥವ್ರು ಡೈಲಿ ಬೆಳಿಗ್ಗೆ ಒಂದೆಳೆ ಕರಿಬೇವನ್ನ ಸೇವನೆ ಮಾಡೋದ್ರಿಂದ ಬಿ ಪಿ ಶುಗರ್ ಕಂಟ್ರೋಲಿಗೆ ಬರುತ್ತೆ ಬಂಧುಗಳೇ. ಅದು ನಮಗೆ ಗೊತ್ತು, ನಾವು ಕಂಡ್ಕೊಂಡಿದ್ದೀವಿ ಸಹ. ಮತ್ತು ಹೆಣ್ಮಕ್ಳಲ್ಲಿ ಕೂದಲು ಬೆಳವಣಿಗೆ ತುಂಬ ಸೊಂಪಾಗುತ್ತೆ. ಅಷ್ಟೇ ಅಲ್ಲದೆ ಹೊಟ್ಟೆ ಸಮಸ್ಯೆ ಏನೇ ಇದ್ದರೂ ನಿವಾರಣೆ ಆಗುತ್ತೆ. ಹೊಟ್ಟೆ ಸಮಸ್ಯೆ ಅಂದರೆ ಅಜೀರ್ಣ, ಅಲ್ಸರು, ಹೊಟ್ಟೆ ಹುಣ್ಣಾಗಿರೋದು, ಮತ್ತು ಬಾಯಿ ಹುಣ್ಣು, ಆ ಥರದ ಎಲ್ಲ ಸಮಸ್ಯೆಗಳಿಗೂ ರಾಮಬಾಣ ಅಂತಲೇ ಹೇಳ್ಬೋದು ಈ ಕರಿಬೇವು. ತುಂಬ ಒಳ್ಳೆಯದು ಆರೋಗ್ಯ ದೃಷ್ಟಿಯಿಂದ. ಯಥೇಚ್ಛವಾಗಿ ಕರಿಬೇವು ಬಳಸೋದ್ರಿಂದ ಕೂದಲು ಬೆಳವಣಿಗೆ ಚೆನ್ನಾಗಾಗುತ್ತೆ ಮಕ್ಕಳಲ್ಲಿ, ಮತ್ತು ಬುದ್ಧಿಶಕ್ತಿ ಚುರುಕುಗೊಳ್ಳುತ್ತೆ.
ಶುಗರ್ಗೆ, ಬಿ ಪಿಗೆ ಅಂತೂ ತುಂಬಾ ಒಳ್ಳೆಯದು. ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ವೀಕ್ಷಣೆ ಮಾಡಿ, ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಬಂಧುಗಳೇ. ನೋಡಿ, ಈ ಥರ ಎಳೆ ಕರಿಬೇವು ಹಸಿದಾದರೆ ಇನ್ನೂ ಒಳ್ಳೆಯದು. ಆದರೆ ಹಸಿದೆ ಫ್ರೆಶ್ಶಾಗಿ ಎಲ್ರಿಗೂ ಸಿಗೋದಿಲ್ವಲ್ಲ, ಆದ್ದರಿಂದ ಇದನ್ನ ತೊಗೊಂಡೋಗಿ ಒಣಗಿಸ್ಬಿಟ್ಟು ಪುಡಿ ಮಾಡಿ ಇಟ್ಕೊತಾರೆ. ಮತ್ತು ಕರಿಬೇವಲ್ಲಿ ಸುಮಾರು ಖಾದ್ಯಗಳನ್ನ ಮಾಡ್ಬೋದು. ಕರಿಬೇವಿನ ಪುಡಿ ಮಾಡ್ಬೋದು, ಮತ್ತು ಕರಿಬೇವಿನ ಚಟ್ನಿ, ಕರಿಬೇವಿನ ಅನ್ನ ಎಲ್ಲ ಒಂದಲ್ಲ ಒಂದು ರೀತಿಯ ಖಾದ್ಯ ರೂಪದಲ್ಲಿ ಕರಿಬೇವು ಮಾರ್ಕೆಟ್ಗಳಲ್ಲಿ ಸಿಕ್ಕಿದಾಗ ತಂದು ಮಾಡ್ಕೊಂಡು ತಿನ್ನಿ, ತುಂಬಾ ಒಳ್ಳೆಯದು. ನಮಗಂದರೆ ಫ್ರೆಶ್ಶಾಗಿ ಸಿಗುತ್ತೆ ಮನೆ ಹತ್ರನೇ, ನಾವು ಯಾವಾಗ ಬೇಕಾದರೂ ಕಿತ್ಕೊಂಡು ಯಾವಾಗಲೂ ಮಾಡ್ಕೊತಾ ಇರ್ತೀವಿ. ನಾವು ಡೈಲಿ ಒಗ್ಗರಣೆಗೆ ಹಾಕೋದು ಸಹ ಫ್ರೆಶ್ ಕರಿಬೇವೇನೆ. ಯಾವಾಗಲೂ ಹೇಳ್ತಾ ಇರ್ತೀನಲ್ಲ ಎಲ್ಲ ವಿಡಿಯೋಗಳಲ್ಲಿ, ಹಸಿ ಕರಿಬೇವು ಹಸಿ ಕರಿಬೇವು ಅಂತ ಹೇಳ್ಬಿಟ್ಟು. ನೋಡಿ, ನಮ್ಮ ತೋಟದಲ್ಲಿದೆ, ಆದ್ದರಿಂದ ನಾವು ಫ್ರೆಶ್ಶಾಗಿ ಆವಾಗ ಆವಾಗ ಕಿತ್ಕೊಂಡು ಬಂದು ಸಾರಿಗೆ ಹಾಕ್ಕೊತೀವಿ. ನೀವು ಸಿಗದೇ ಇರ್ತಕ್ಕಂಥವ್ರು ಮಾರ್ಕೆಟಲ್ಲಿ ತಂದು ಯಾವುದೋ ಒಂದು ರೂಪದಲ್ಲಿ ಪ್ರತಿದಿನ ಸೇವನೆ ಮಾಡಿ, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ ಕರಿಬೇವು. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.